ಇವತ್ತಿನ ಕಾರ್ಯಾಚರಣೆ ಅಂದುಕೊಂಡ ರೀತಿಯಲ್ಲಾದರೆ ಅದು ಕೊನೆಯ ಕಾರ್ಯಾಚರಣೆ. ಯಾಕಂದರೆ ಲಾಸ್ಟ್ ಪಾಯಿಂಟ್, ಪಾಯಿಂಟ್ ನಂಬರ್ 13 ಅದರ ಮುಂಭಾಗದಲ್ಲೇ ನಾವು ಇದ್ದೀವಿ. ಸೊ ಈ ಪಾಯಿಂಟ್ ಏನಿದೆ ಇದು ಲಾಸ್ಟ್ ಪಾಯಿಂಟ್. ಇವತ್ತು ಇಲ್ಲಿ ಕಾರ್ಯಾಚರಣೆ ಮಾಡಬೇಕು ಅಂದರೆ ಅನೇಕ ಸವಾಲುಗಳು ಕೂಡ ಇದೆ. ಯಾಕಂದರೆ ಕೇವಲ ಇದೊಂದು ಪಾಯಿಂಟ್ ಮಾತ್ರ ಅಲ್ಲ, ಇದರ ಸುತ್ತಮುತ್ತ ರಸ್ತೆಯಲ್ಲಿ ವಾಹನ ಸಂಚಾರ ಇದೆ, ಪಕ್ಕದಲ್ಲಿ ಒಂದು ರಸ್ತೆ ಕೂಡ ಇದೆ. ಇನ್ನು ಮೇಲ್ಭಾಗದಲ್ಲಿ ನೋಡೋದಾದರೆ ಒಂದು ಟ್ರಾನ್ಸ್ಫಾರ್ಮರ್ ಕಂಬ ಇದೆ, ಸ್ಟ್ರೀಟ್ ಲೈಟ್ ಇದೆ, ಪಕ್ಕದಲ್ಲಿ ಸೇತುವೆ ಕೂಡ ಇದೆ. ಹಾಗಾಗಿ ಇಲ್ಲಿ ಉತ್ಖನನ ಮಾಡಬೇಕು ಅಂದರೆ ಸಾಕಷ್ಟು ಚಾಲೆಂಜಸ್ SITಗೂ ಕೂಡ ಇದೆ. ಆ್ಯಕ್ಚುಲ್ ಆಗಿ ನಿನ್ನೆ ಇಲ್ಲಿನ ಉತ್ಖನನ ಮಾಡಬೇಕಾಗಿತ್ತು ಪಾಯಿಂಟ್ ಮಾಡಿದಂತಹ ಒಂದು ಕ್ರಮ ಸಂಖ್ಯೆ ಅನುಸಾರ. ಆದರೆ ಇಲ್ಲಿರುವಂಥ ಚಾಲೆಂಜಸ್ಗಳ ಕಾರಣದಿಂದಾಗಿ ಮತ್ತೆ ಬಂಗ್ಲಾಗುಡ್ಡ ಕಾಡಿನಲ್ಲೇ ಕಾರ್ಯಾಚರಣೆ ಮುಂದುವರೆದಿತ್ತು, ಅಲ್ಲೂ ಏನೂ ಸಿಕ್ಕಿರಲಿಲ್ಲ. ಸೊ ಇಲ್ಲಿ ಮಾಡಬೇಕು ಅಂತ ಹೇಳುವಂಥ ಸಂದರ್ಭ SIT ಕೂಡ ಒಂದಿಷ್ಟು ಮಾಹಿತಿಗಳನ್ನು ಕಲೆ ಹಾಕಿದೆ. ಯಾಕಂದರೆ ಆತ ಆರೋಪ ಮಾಡಿದಂಥ ಸಂದರ್ಭದಲ್ಲಿದ್ದ ರೀತಿಯಲ್ಲಿ ಈ ಜಾಗ ಈಗ ಇಲ್ಲ. ಯಾಕಂದರೆ ಸಂಪೂರ್ಣವಾಗಿ ಬದಲಾಗಿದೆ, ಇಲ್ಲಿ ರಸ್ತೆ ನಿರ್ಮಾಣ ಆಗಿದೆ, ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ. ಇನ್ನೊಂದು ಕಡೆಯಿಂದ ಡ್ಯಾಮಿಗೆ ಸಂಬಂಧಪಟ್ಟಂಥ ಇನ್ಫ್ರಾಸ್ಟ್ರಕ್ಚರ್ ಇದೆ, ಮತ್ತು ಎಲೆಕ್ಟ್ರಿಕ್ ಪೋಲ್ಗಳೆಲ್ಲ ಇದೆ. ಹಾಗಾಗಿ ಇಲ್ಲಿ ಕಾರ್ಯಾಚರಣೆ ಮಾಡುವಂಥ ಸಂದರ್ಭ ಅದೆಲ್ಲದಕ್ಕೂ ಕೂಡ ಹಾನಿಯಾಗುವಂಥ ಸಾಧ್ಯತೆಯಿಂದ ನೀರಾವರಿ ಮತ್ತು ಮೆಸ್ಕಾಂ ಇಲಾಖೆಯ ಒಂದು ಅವರಿಗೆ ಮನವಿಯನ್ನು ಮಾಡಿದ್ದಾರೆ, ಅವರ ಅಭಿಪ್ರಾಯವನ್ನು ನೀಡೋದಕ್ಕೆ ಅವರೇನಾದರೂ ವ್ಯವಸ್ಥೆ ಮಾಡಿ ಕೊಡ್ತಾರಾ ಅಂತ. ಯಾಕಂದರೆ ಇಲ್ಲಿ ಅಗಿಯುವಂಥ ಸಂದರ್ಭ ಈ ಟ್ರಾನ್ಸ್ಫಾರ್ಮರ್ಗಳು ಮಗುಚಿ ಬೀಳುವಂಥದ್ದು ಅಥವಾ ಇತ್ತ ವಾಲುವಂಥ ಸಾಧ್ಯತೆಗಳೆಲ್ಲ ಇದೆ. ಇದರ ಜೊತೆ ಜೊತೆಗೆ ಇವತ್ತು ಮತ್ತೆ ಬರ್ತಾ ಇರುವಂಥ ಮಾಹಿತಿ ಏನಂದರೆ GPR ತಂತ್ರಜ್ಞಾನ, ಅಂದರೆ ಗ್ರೌಂಡ್ ಪೆನಿಟ್ರೇಟಿಂಗ್ ರ್ಯಾಡರನ್ನು ಯೂಸ್ ಮಾಡಿ ಭೂಮಿಯ ಅಡಿಭಾಗದಲ್ಲಿ ಇರುವಂಥ ಕಳೇಬರವನ್ನು ಪತ್ತೆ ಮಾಡೋದಕ್ಕೆ SIT ಚಿಂತನೆಯನ್ನು ಮಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ತಜ್ಞರ ಅಭಿಪ್ರಾಯಗಳನ್ನು ಕೂಡ ಪಡೆದುಕೊಳ್ತಾ ಇದ್ದಾರೆ. ಇದರ ಸಾಧಕ ಬಾಧಕಗಳು ಏನು ಮತ್ತು ಇದು ಎಷ್ಟು ಸಕ್ಸಸ್ಫುಲ್ ಆಗುತ್ತೆ ಅನ್ನುವಂಥ ರೀತಿಯಲ್ಲಿ. ಯಾಕಂದರೆ ಇವತ್ತು ಕೊನೆಯ ಕಾರ್ಯಾಚರಣೆ, ಸೊ ಇವತ್ತು ಯೂಸ್ ಮಾಡಿದ್ರು ಕೂಡ ಯಾಕೆ ಇವತ್ತು ಯೂಸ್ ಮಾಡಿದ್ರು ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ಇನ್ ಕೇಸ್ ಯೂಸ್ ಮಾಡಿದ ಸಂದರ್ಭ ಅದರಲ್ಲಿ ನಿಖರವಾಗಿ ಮಾಹಿತಿಗಳು ಸಿಗುತ್ತಾ ಅಂದರೆ ನಾಳೆ ಸರ್ಕಾರಕ್ಕೂ ಪ್ರಶ್ನೆ ಆಗ್ಬೋದು ಅದು, ಅಥವಾ SIT ಅಧಿಕಾರಿಗಳಿಗೂ ಕೂಡ ಒಂದು ರೀತಿಯ ಪ್ರಶ್ನೆಗಳು ಬರುತ್ತೆ, ನೀವು ಯೂಸ್ ಮಾಡಿದ್ರು ಕೂಡ ಅಲ್ಲಿ ಸಿಕ್ಕಿರಲಿಲ್ಲ ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ನಿಖರವಾಗಿ ಸ್ಪಷ್ಟವಾಗಿ ಅದರಲ್ಲಿ ಈ ಕಳೆಬರ ಇದೆ ಅಥವಾ ಇಲ್ಲ ಅನ್ನುವಂಥ ರೀತಿಯ ಮಾಹಿತಿಗಳೇನಾದರೂ ಲಭಿಸುತ್ತಾ ಮತ್ತು ಅದು ಎಷ್ಟು ಅಡಿ ಆಳದಲ್ಲಿದ್ದರೆ ಮಾಹಿತಿಯನ್ನು ಕೊಡುತ್ತೆ ಅನ್ನುವ ರೀತಿಯಲ್ಲೆಲ್ಲ ಈಗ ಪ್ರಣವ್ ಮೋಹಂತಿಯವರೇ ಸ್ವತಃ ಈ ಬಗ್ಗೆ ತಜ್ಞರಿಂದ ಮಾಹಿತಿಯನ್ನು ಪಡಿತಾ ಇದ್ದಾರೆ. ಸೊ ಇವತ್ತಿನ ಕಾರ್ಯಾಚರಣೆಯಲ್ಲಿ ಇದನ್ನು ಬಳಸುವಂಥ ಚಿಂತನೆಗಳು ನಡೀತಾ ಇದೆ. ಇನ್ ಕೇಸ್ ಇಲ್ಲಿ ಆಗಲಿಲ್ಲ ಅಂದ್ರೂ ಕೂಡ ಬೇರೆ ಭಾಗದಲ್ಲಿ ಉತ್ಖನನ ಮಾಡುವಂಥ ರೀತಿಯಲ್ಲಿ ಮಾರ್ಕ್ ಮಾಡಿದ್ದಾರೆ. ಯಾಕಂದರೆ ಇವತ್ತು ಇಲ್ಲಿನ ಕಾರ್ಯಾಚರಣೆಯನ್ನು ಮುಗಿಸಿದರೆ ಒಂದು ಹಂತದ ಕಾರ್ಯಾಚರಣೆ ಮುಗಿಯುತ್ತೆ. ಆತ ಇನ್ನೂ ಕೂಡ ಆತನ ಪಶ್ಚಾತ್ತಾಪ ಪತ್ರದಲ್ಲಿ ಅನೇಕ ವಿಚಾರಗಳನ್ನು ಉಲ್ಲೇಖ ಮಾಡಿದ್ದಾನೆ. ಒಂದು ಕಲ್ಲೇರಿಯ ಶಾಲಾ ಬಾಲಕಿಯ ಶವವನ್ನು ಹೂತ ವಿಚಾರ, ಅದು ಕಲ್ಲೇರಿಯ ದಟ್ಟ ಕಾಡಿನಲ್ಲಿ ನಾನು ಹೂತು ಹಾಕಿದ್ದೀನಿ ಅನ್ನುವಂಥ ರೀತಿಯಲ್ಲೂ ಕೂಡ ಮಾಹಿತಿಯನ್ನು ನೀಡಿದ. ಸೊ ಮುಂದಕ್ಕೆ ಅಲ್ಲೇನಾದರೂ ಯೂಸ್ ಮಾಡ್ತಾರಾ ಅನ್ನುವಂಥ ರೀತಿಯಲ್ಲೂ ಇದೆ. ಯಾಕಂದರೆ SIT ಅಧಿಕಾರಿಗಳು ಮಾಡಿರುವಂಥ ಎಲ್ಲ ಮನವಿ, ವಕೀಲರು ಮಾಡಿರುವಂಥ ಎಲ್ಲ ಮನವಿಯನ್ನು SIT ಅಧಿಕಾರಿಗಳು ಅದನ್ನು ಸ್ವೀಕಾರ ಮಾಡಿದ್ದಾರೆ, ಈಡೇರಿಸಿದ್ದಾರೆ. ಅದು ಡೇ 1 ನಾವು ನೋಡ್ತಾ ಇದ್ದೀವಿ. ಹೆಲ್ಪ್ ಲೈನಿಂದ ಹಿಡಿದು ಪಾಯಿಂಟ್ ನಂಬರ್ 1 ಸಿಕ್ಕಂಥ ID ಕಾರ್ಡಿನ ರಹಸ್ಯದಿಂದ ಹಿಡಿದು ಸಾಕಷ್ಟು ರೀತಿಯ ಅವರ ಮನವಿಗಳು, ಬೇಡಿಕೆಗಳು ಅಥವಾ ಈಗ ಬೇರೆ ಜಾಗದಲ್ಲಿ ಹೋಗಿ ಪಾಯಿಂಟ್ ಮಾಡಿರುವ ಜಾಗಗಳನ್ನು ಬಿಟ್ಟು ಬೇರೆ ಜಾಗದಲ್ಲಿ ಹೋಗಿ ಉತ್ಖನನ ಮಾಡಿರುವಂಥದ್ದು. ಸೊ ಎಲ್ಲದಕ್ಕೂ ಸಂಬಂಧಪಟ್ಟ ಹಾಗೆ SIT ಅಧಿಕಾರಿಗಳು ಎಲ್ಲದನ್ನ ಕೂಡ ಅದಕ್ಕೆ ಸ್ಪಂದನೆ ಕೊಟ್ಟಿದ್ದಾರೆ, ಎಲ್ಲವನ್ನ ಈಡೇರಿಸಿದ್ದಾರೆ. ಮತ್ತು ನಮ್ಮ ಕಡೆಯಿಂದ ಎಡವಟ್ಟುಗಳು ಆಯಿತು ಅನ್ನುವಂಥ ರೀತಿಯ ಯಾವುದೇ ವಿಚಾರಗಳು ಕೂಡ ಅವರು ಆಸ್ಪದ ಕೊಟ್ಟಿಲ್ಲ. ತ್ವರಿತವಾಗಿ ನಾಳಿನ ದಿವಸ ಅಂದರೆ ತನಿಖೆಯ ವರದಿ ಬಂದ ಬಳಿಕ, ಚಾರ್ಜ್ ಶೀಟ್ ಬಂದ ಬಳಿಕ ಅಂತ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ SITಯಿಂದ ಲೋಪದೋಷವಾಯಿತು ಅನ್ನುವಂಥ ಕಾರಣಕ್ಕೆ ಕೇವಲ SIT ಅಧಿಕಾರಿಗಳು ಮಾತ್ರ ಅಲ್ಲ, ಮಹಜರು ಪ್ರಕ್ರಿಯೆಯನ್ನ ಮಾಡುವಂಥ AC Puttur AC Stella ವರ್ಗೀಸಿಂದ ಹಿಡಿದು ಅವರ ಇಡೀ ತಂಡ ತಮ್ಮ ಒಂದು ಕಾರ್ಯಾಚರಣೆ ಅಥವಾ ತಮ್ಮ ಒಂದು ಮಹಜರು ಪ್ರಕ್ರಿಯೆಗೆ ಯಾವುದೇ ರೀತಿಯ ಕಳಂಕಗಳು, ಯಾವುದೇ ರೀತಿಯ ಆರೋಪಗಳು ಬರದಿರುವಂಥ ರೀತಿಯಲ್ಲಿ ಮೊದಲನೇ ದಿನದಿಂದಲೂ ಕೂಡ ಕಾರ್ಯಾಚರಣೆಯನ್ನು ಮಾಡ್ತಾ ಇದೆ. ಮತ್ತು ಸರ್ಕಾರ ಕೂಡ ಈ ಒಂದು SIT ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ ಭದ್ರತೆಯಿಂದ ಹಿಡಿದು ಎಲ್ಲ ವ್ಯವಸ್ಥೆಯನ್ನು ಒದಗಿಸುವಂಥ ರೀತಿಯಲ್ಲೂ ಕೂಡ ಯಾವುದೇ ರೀತಿಯ ರಾಜಿಯನ್ನ ಮಾಡಿಕೊಂಡಿಲ್ಲ. ಅವಶ್ಯಕತೆಗಿಂತಲೂ ಹೆಚ್ಚಾಗಿ ವ್ಯವಸ್ಥೆಗಳನ್ನು ಮಾಡಿಕೊಟ್ಟಿರುವಂಥದ್ದನ್ನು ನಾವು ಗಮನಿಸ್ಬೋದು. ಹಾಕಿರುವಂಥ ಭದ್ರತೆ, ANF ಸ್ಕ್ವಾಡ್ಗಳನ್ನು ಹಾಕಿದ್ದಾರೆ, ಡಿಸ್ಟ್ರಿಕ್ಟ್ ಆರ್ಮ್ ರಿಸರ್ವ್ ಫೋರ್ಸನ್ನು ಹಾಕಿದ್ದಾರೆ, ಮೀಸಲು ಪಡೆ ಪೊಲೀಸರನ್ನ ಕೂಡ ಹಾಕಿದ್ದಾರೆ. ಹಾಗಾಗಿ ಎಲ್ಲೂ ಕೂಡ ಯಾವುದರಲ್ಲೂ ಕೂಡ ಒಂದು ಕೊರತೆ ಅನ್ನುವಂಥ ರೀತಿಯಲ್ಲಿ SIT ಅಧಿಕಾರಿಗಳು ಎಲ್ಲೂ ತೋರಿಸಿಕೊಂಡಿಲ್ಲ, ಅದು ಮನವಿಗಳಿಂದ ಹಿಡಿದು ವ್ಯವಸ್ಥೆಗಳವರೆಗೂ ಕೂಡ. ಹಾಗಾಗಿ ಈಗ ಈ ಬೇಡಿಕೆಯನ್ನು ಇಟ್ಟಿರುವಂಥ ಸಂದರ್ಭ ಇದೆಲ್ಲವನ್ನ ಮಾಡಿ ಇದೊಂದನ್ನು ಮಾಡದೇ ಇದ್ದರೆ ಮತ್ತು ಅದು ಕೂಡ ಒಂದು ರೀತಿ ಅಲಿಗೇಷನ್ ರೀತಿಯಲ್ಲಿ ಪರಿವರ್ತನೆ ಆಗ್ಬೋದು ಅನ್ನುವಂಥ ಕಾರಣದಿಂದ ಅದನ್ನು ಕೂಡ ಯೂಸ್ ಮಾಡುವಂಥ ಸಾಧ್ಯತೆ ಇದೆ. ಸಾಧ್ಯತೆಗೆ ಪೂರಕವಾಗಿ ಈಗ ಅದರ ಬಗ್ಗೆ ಚಿಂತನೆ ಕೂಡ ನಡೀತಾ ಇದೆ. ಸೊ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಈ ವಿಚಾರವಾಗಿ ಚಿಂತನೆ ನಡೆದು ಅದನ್ನು ಸರ್ಕಾರದ ಮುಂದೆ ಇಟ್ಟು ಸರ್ಕಾರ ಇನ್ ಕೇಸ್ ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಕೊಟ್ಟರೆ ಗ್ರೌಂಡ್ ಪೆನಿಟ್ರೇಟಿಂಗ್ ರ್ಯಾಡರ್ ಮೂಲಕ ಈ ಪಾಯಿಂಟ್ ಉತ್ಖನನ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ.